ಮಲೆನಾಡಲ್ಲಿ ಮಳೆ ಜಾಸ್ತಿ ಅಂತ ಹೇಳಿ ಸ್ಕೂಲು ಕಾಲೇಜಿಗೆಲ್ಲ ರಜೆ ಇದೆ ಅಂತ ಹೇಳಿ ಎಲ್ಲರೂ ಸ್ಟೇಟಸ್ ಹಾಕ್ತಿರ್ತ ಇರೋ ಟೈಮಲ್ಲಿ ನಾನು ಬೆಂಗಳೂರಿಂದ ಬಸ್ ಹತ್ಕೊಂಡು ಊರಿಗೆ ಹೊರಟಿದ್ದೆ. ಯಾಕಂದರೆ ಫಸ್ಟ್ ರೌಂಡ್ ಔಷಧಿ ಹೊಡೆದಾಗಿರ್ಲಿಲ್ಲ, ಔಷಧಿ ಹೊಡ್ಸೋಣ ಅಂತ ಹೇಳಿ. ಎಷ್ಟು ಬೇಜಾರಾಯಿತು ಆ ಸ್ಟೇಟಸ್ ಎಲ್ಲ ನೋಡಿ ಅಂದರೆ, ಸುಮ್ಮನೆ ಆಗುತ್ತಲ್ಲ ನಾನು ಹೋಗಿ ಮಳೆ ಜಾಸ್ತಿ ಆದರೆ ಔಷಧಿಯಲ್ಲಿ ಹೊಡೆಯೋಕ್ಕಾಗತ್ತೆ ಅಂತ ಬೇಜಾರಲ್ಲಿದ್ದೆ. ಆವಾಗ ನಂಗೆ ನೆನಪಾಗಿರೋದು kigga ದೇವರು. kigga ದೇವ್ರಿಗೆ ಒಂದು ಹಣಕಾಯಿ ಕೊಡ್ತೀನಿ ಅಂತ ಹೇಳ್ಕೊಂಡೆ. ಈ ಥರ ಮಳೆ ಕಮ್ಮಿ ಆಗಿ ಸ್ವಲ್ಪ ಔಷಧಿ ಹೊಡೆಯಕ್ಕೆ ತೊಂದರೆ ಆಗದಿದ್ದಂಗಿದ್ರೆ ನಾನು ಬಂದು ಹಣಕಾಯಿ ಕೊಡ್ತೀನಿ ಅಂತ. ಆಗಿದ್ದು ಹಾಗೇನೆ. ಒಂದು ಎರಡು ಮಧ್ಯದಲ್ಲಿ ಒಂದು ಮಳೆ ಬರ್ತಿತ್ತು ಬಿಟ್ಟರೆ ಅದು ಔಷಧಿ ಹೊಡೆಯಕ್ಕೆ ತೊಂದರೆ ಆಗಷ್ಟೇನು ಮಳೆ ಬರ್ತಿರ್ಲಿಲ್ಲ. ನೀಟಾಗಿ ಎಲ್ಲ 2 ದಿನನೂ ಬಿಟ್ಟಿದ್ರಿಂದ ಬೇಗ ಬೇಗ ಆಯಿತು ಔಷಧಿ ಹೊಡೆದು. ಅಯ್ಯೋ ಆಯ್ತಲ್ಲ ಔಷಧಿ ಹೊಡೆದು ಅಂತ ಹೇಳಿ ಸುಮ್ಮನೆ ಇರೋಕ್ಕಾಗತ್ತಾ? ಹೇಳ್ಕೊಂಡಾಗಿದೆ, ಕಿಗ್ಗಕ್ಕೆ ಹೋಗಲೇಬೇಕು, ಹಣಕಾಯಿ ಕೊಡಲೇಬೇಕು. ಅದಕ್ಕಾಗಿ ಬೆಳಿಗ್ಗೆನೆ ಹಣಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಸೀದಾ 6 ಗಂಟೆ ಕಿಗ್ಗಕ್ಕೆ ಹೋದೆ. 7, 7:30 ಹತ್ತಿರಿಗೆ ಕಿಗ್ಗದಲ್ಲಿದ್ದೆ. ಕಿಗ್ಗದಲ್ಲಿ.